Hi friends, welcome to my cooking video channel. ಇವತ್ತು ನಿಮಗೆ ಈರುಳ್ಳಿ ವಡೆ, ರುಚಿಕರವಾದ ಗರಿಗರಿಯಾದ ಈರುಳ್ಳಿ ವಡೆಯ ಹೇಗೆ ಮಾಡೋದು ಹೇಗೆ ತಿಳಿಸ್ಕೊಡ್ತಿದ್ದೀನಿ ನೋಡಿ. ಇದು ಈ ಥರ ಈ ಥರ ಮಾಡಿಕೊಟ್ಟು ತೋರಿಸ್ತಾ ಇದ್ದೀನಿ ಈರುಳ್ಳಿ ವಡೆ. ಈರುಳ್ಳಿ ವಡೆ ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ನಾಲ್ಕು ಈರುಳ್ಳಿ ಉದ್ದಕ್ಕೆ ಹಚ್ಕೊಂಡಿದ್ದೀನಿ. ಈ ಥರ ಉದ್ದಕ್ಕೆ ಹಚ್ಕೊಂಡಿದ್ರಿಗಿನ ತಿನ್ನೋಕ್ಕೂ ಟೇಸ್ಟ್ ಆಗಿರ್ತವೆ ಮತ್ತು ವಡೆ ಕೂಡ ಚೆನ್ನಾಗಿ ಬರ್ತವೆ ಹಾಕೋಕೆ. ಹಾಗೆ ಹಾಗೆ ಇವು ಸ್ವಲ್ಪ ಪುದೀನ ಹಚ್ಕೊಂಡಿದ್ದೇನೆ, ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡಿದ್ದೇನೆ ಸಣ್ಣಗೆ, ಸ್ವಲ್ಪ ಕರಿಬೇವು ಒಂದು ಎರಡು ಕಡ್ಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಕೂಡ ತಗೊಂಡಿದ್ದೇನೆ. ಇವಾಗ ಈರುಳ್ಳಿ ವಡೆ ಮಾಡುವ ವಿಧಾನ ನೋಡೋಣ ಬನ್ನಿ. ಒಂದು ಬೌಲ್ ಬೌಲಷ್ಟು ಹಸಿ ಕಡಲೆಬೇಳೆ ಹಿಟ್ಟು ಹಾಕ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಸೋಡಾ ಪುಡಿ, ಜಾಸ್ತಿ ಹಾಕಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ಹಿಟ್ಟು. ಜಾಸ್ತಿ ನೀರು ಹಾಕೋಬಾರ್ದು, ಹಾಕೊಂಡ್ರೆ ಅಳಿಕೆ ಆಗಿ ಬಿಡುತ್ತೆ, ಚೆನ್ನಾಗಿರೋಕ್ಕಿಲ್ಲ ವಡೆ, ಗಟ್ಟಿಯಾಗಿ ಬರೋದಿಲ್ಲ. ಈ ಥರ ಗಟ್ಟಿಗೆ ಕಲಿಸ್ಕೋಬೇಕು ಹಿಟ್ಟು. ಇವಾಗ ಈರುಳ್ಳಿ ಅಷ್ಟು ಹಾಕ್ಬೇಕು. ಈಗ ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಹಾಕಬೇಕು. ಈಗ ಹಾಕ್ಕೊಂಡು ಕಲಿಸ್ಕೋಬೇಕು. ಈ ಥರ ಕಲಿಸ್ಕೋಬೇಕು ಹಿಟ್ಟು ಕಲಿಯೋವರೆಗೂ. ಈ ಥರ ಹಿಟ್ಟು ಗಟ್ಟಿಯಾಗಿ ಕಲಿಸ್ಕೊಳ್ಳಿ, ನೀರು ಇರಬಾರ್ದು, ವಡೆ ಚೆನ್ನಾಗಿ ಬರ್ತವೆ ಈ ಥರ ಗಟ್ಟಿಯಾಗಿ. ಇವಾಗ ಎಣ್ಣೆ ಕಾದ ಮೇಲೆ ಸ್ವಲ್ಪ ವಡೆ ನಿಮಗೆ ಯಾವ ಥರ ಬೇಕು ಆ ಥರ ಸೈಜಲ್ಲಿ ವಡೆ ಹಾಕ್ಕೊಳ್ಳಿ. ಈ ಥರ ಚೆನ್ನಾಗಿರೋ ನಿಮ್ಮದು ಈ ಥರ ಎಣ್ಣೆ ಕಾದ ಮೇಲೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬರ್ತದೆ. ಈ ಥರ ಟಕ್ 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 ಹಾಕಬೇಕು. ತಿರ್ಸ್ಕೊಳ್ಳಿ. ಈಗ ಎರಡು ಕಡೆ ಬೇಯಿಸಿ ಬೆನಿಬೇಕು, ಕೆಂಪಗಾಗಬೇಕು. ಬೇಯಿಸಿ ಬೈದ ಮೇಲೆ ತೆಗಿಬೇಕು. ನೋಡಿ, ಈ ಥರ ಕೆಂಪಿಗೆ ಬೆನಿಬೇಕು ಸ್ವಲ್ಪ ಬೇಯಿಸು. ಹಾಲು ಬೆಂದಿದೆ ಅಲ್ಲಿ ತೆಗಿಯೋಣ. ಈಗ ನಿಮಗೆ ಯಾವ ಥರ ಸೈಜ್ ಆ ಥರ ಸೈಜ್ ಹಾಕೊಳ್ಳಿ. ನಮಗೆ ಎಷ್ಟು ಬೇಕು ಇಷ್ಟು ಹಾಕೊಂಡಿದ್ದೀನಿ. ನಿಮಗೆ ಇನ್ನೂ ಸಣ್ಣ ಬೇಕಂದ್ರೆ ಇನ್ನೂ ಸಣ್ಣ ಹಾಕಬೇಕು, ಇಲ್ಲ ದೊಡ್ಡ ಬೇಕಂದ್ರೆ ದೊಡ್ಡ ಹಾಕೊಳ್ಳಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಪಿನಿಯನ್ ತಿಳಿಸಿ ಮುಂದಿನ ವಿಡಿಯೋ ಮಾಡೋಕ್ಕೆ.